Hey, thank you so much. Congratulations, and uh, it's always an uh, honor to uh, uh, stand next to sir. I think he's been a great role model for Karnataka. He's been showing a lot of uh, modesty. He's been a great actor. Congratulations to to each and everyone who is a part of this, and all the best to the media, especially the owner who's working so hard. Because I come from Gully cricket, I have played in Gully cricket. That's why I represented my state, UP. I was able to play first class cricket, then I was lucky enough with my lot of classic with my friends, my mom and dad, I was able to play for my country. If you can have the dream in gully cricket, you never know, you might play for the RCB team because the trophy is loading on 3rd <laughs> So one more last push for Virat and Padida and that 3rd June will be the biggest ever in the world. ನನಗೋಸ್ಕರು ಸುರೇಶ್ ಅವರ ಜೊತೆ ಸ್ಟೇಜ್ ಶೇರ್ ಮಾಡಿ ಭಾಳ ಖುಷಿಯಾಗಿತ್ತು ಯಾಕಂದರೆ ನಾವು ರೀಸೆಂಟ್ ಒನ್ ಇಯರ್ ಬ್ಯಾಕ್ ಜೊತೆಲೆ ಕ್ರಿಕೆಟ್ ಆಡಿದ್ರೆ ಅವ್ರನ್ನ ಇಂಡಿಯನ್ ಟೀಮ್ನ ಆಡಬೇಕಾದ್ರೆ ಅವ್ರಿಗೆ ಸ್ಪಾರ್ಕ್ ಇರ್ಬೋದು ಅವ್ರ ಸೋ ಬ್ಯೂಟಿಫುಲ್ ಐ ಟ್ರೀ ಟು ವಾಚ್ ಅವಾಗ ನಮ್ಮ ಟೀಮ್ಲೇ ಆಡ್ತಾರೆ ಅಂದಮೇಲೆ ನಮ್ಗೆ ಇನ್ನೂ ಖುಷಿ ಆಯಿತು ಯು ಆ ಮೋರ್ ಲೈಕ್ ಫ್ರೆಂಡ್ಸ್ ಅಂದರೆ ನಾವು ಫಸ್ಟ್ ಟೈಮ್ ನೋಡ್ತಾರೆ ಸುರೇಶ್ ರ ಇಟ್ ವಾಸ್ ನಾಟ್ ಲೈಕ್ ಫಸ್ಟ್ ಟೈಮ್ ಬಂದು ಮೀಟ್ ಮಾಡ್ತಂಥ ಅನಿಸ್ತೇ ಇದೆ ನನಗೆ ಏನೋ ಸಾಕಷ್ಟು ತುಂಬ ತುಂಬ ವರ್ಷಗಳಿಂದ ಗೊತ್ತೇನೋ ಸುರೇಶ್ ಅವರು ಅನ್ನೋದಿತ್ತು ಇಸ್ ಸೋ ಲವ್ಲಿ ಪರ್ಸನ್ ಆ ಟಿಲಿ ಆ್ಯಂಡ್ ನಾವು ಆಡಬೇಕು ಅಷ್ಟನ್ನೇ ವಿ ಈಗ ರನ್ ರನ್ನರ್ ಆಫ್ ಆ್ಯಕ್ಚುಲಿ ಬಟ್ ಸ್ಟಿಲ್ ಇಟ್ ವಾಸ್ ವೆರಿ ಫೆಂಟಾಸ್ಟಿಕ್ ಸೊ ಇವತ್ತು ನಾನು ಅಷ್ಟೇ ಗಡಿ ಕ್ರಿಕೆಟ್ ಆಡಿದೆ ನಾವು ಸ್ಟಾರ್ಟ್ ಮಾಡಿದೆ ಕೈಯಿಂದ ಹ್ಯಾಂಡ್ ಕ್ರಿಕೆಟ್ ಅಂತ ಇಷ್ಟ ಆಯಿತು ಹ್ಯಾಂಡ್ ಕ್ರಿಕೆಟಿಂದ ಒಂದು ಬ್ಯಾಟ್ ಬಂತು ಬ್ಯಾಟ್ ಆದಮೇಲೆ ನಾನು ತುಂಬ ಕ್ರಿಕೆಟ್ಲಿ ಭಾಳ ಇಷ್ಟ ಇತ್ತು ಬರಬೇಕಂತ ಇಂಡಿಯನ್ ಟೀಮ್ಗೆ ಬರಬೇಕಂದ್ರೆ ಭಾಳ ಆಸೆ ಇತ್ತು ಕಳೋದು ಕಾಲೇಜ್ ಡೇಸ್ ಬಟ್ ಆಗಲಿಲ್ಲ ಬಟ್ ಅವಾಗ ಅದು ಬಿಟ್ಬಿಟ್ಟು ಈ ಏನಂತೀವಿ ಭಾಳ ಆ ಬ್ಯಾಟ್ಗಿಂತ ಈ ಬ್ಯಾಟೇ ಚೆನ್ನಾಗಿದೆ ಸೊ ಈ ಬ್ಯಾಟ್ ಟೋಟಲ್ ನಾನು ಫ್ರೂ ಓವರ್ ಮಾಡಬಿಟ್ಟು ಸೊ ಇವತ್ತು ಕ್ರಿಕೆಟ್ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದರೆ ಎಷ್ಟೋ ಫೋನ ಕ್ರಿಕೆಟ್ ಬಂದಿತ್ತು ಟೆನ್ನಿಸ್ ಬಾಲ್ ಸಾಫ್ಟ್ ಬಾಲ್ ಅಂತ ಇಷ್ಟು ಮಟ್ಟಿಗೆ ದೊಡ್ಡ ಮಟ್ಟಿಗೆ ಮಾಡೋದಂದರೆ ಅಷ್ಟು ಐ ಇದೆಯಲ್ಲ ಏನು ಮಾಡ್ತಾ ಇದ್ರೆ ಅದು ಒಳ್ಳೆಯದಾಗಬೇಕಂತ ನಮ್ಗೆ ಆಸೆ ಇವತ್ತು ನಾವು ನಾಯನವರು ಇಬ್ಬರು ಇದಕ್ಕಿದ್ದೀವಿ ಅಂದರೆ ನಮ್ಗೆ ಭಾಳ ಖುಷಿಯಾಗುತ್ತೆ ಸೊ ನನ್ನ ಸಪೋರ್ಟ್ ಯಾವಾಗ ನಮ್ಮ ಸಪೋರ್ಟ್ ಯಾವಾಗ ಇದ್ದೇ ಇರುತ್ತೆ ಸೊ ಕೆ ಎಸ್ ಪಿ ಅವರಿಗೆ ಶುಭಾಶಯಗಳು ಎಲ್ಲ ಟೀಮ್ ಮೆಂಬರ್ಸ್ಗೂ ಜೈ ಜಯ